ಮಂಜು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನ ತಪ್ಪು ಮಾಡದಿದ್ರೆ Zameerಗೆ ಗಿಲ್ಟ್ ಯಾಕೆ ಅನ್ನುವ ಪ್ರಶ್ನೆಯನ್ನ ಎತ್ತಿದ್ದಾರೆ. ಅಲ್ಪಸಂಖ್ಯಾತ ಅಂತೆಲ್ಲ ಯಾಕೆ ಹೇಳ್ಬೇಕು? ಸಚಿವ st somashekar ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಮಾಜಿ ಗೆಳೆಯ st somashekar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ತಪ್ಪು ಮಾಡದಿದ್ರೆ Zameerಗೆ ಗಿಲ್ಟ್ ಯಾಕೆ ಈ ವಿಚಾರದಲ್ಲಿ, ಅಲ್ಪಸಂಖ್ಯಾತ ಅಂತೆಲ್ಲ ಯಾಕೆ ಹೇಳ್ಬೇಕು ಜಮೀರ್ ಅಹಮದ್ ಖಾನ್ ಅವರು ಅಂತ ಅವರು ಮಾತನಾಡಿರುವಂತದ್ದು. ಅಲ್ಪಸಂಖ್ಯಾತರಿಗೊಂದು ನಮಗೊಂದು ಕಾನೂನು ಅಂತ ಇಲ್ಲ ಎಲ್ಲೂ ಕೂಡ. ಜಮೀರ್ ಮೊದಲು ಕಾನೂನಿಗೆ ಗೌರವವನ್ನ ಕೊಡ್ಲಿ, ಕಾನೂನು ಎಲ್ರಿಗೂ ಒಂದೇ ಅಂತ ಸೋಮಶೇಖರ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. Siddaramaiah ಎಲ್ಲೋ ಕುಳಿತು ಟ್ವೀಟ್ ಮಾಡ್ತಾರೆ, ಇದಕ್ಕೇನ ಸರ್ಕಾರದಿಂದ ಸೌಲಭ್ಯ ಕೊಡುವಂತದ್ದು? ಮೊದಲು Siddaramaiah ಎದ್ದು ಟೂರ್ ಮಾಡ್ಲಿ ಅಂತ ಕೂಡ ಸಿದ್ದರಾಮಯ್ಯನವ್ರಿಗೂ ಕೂಡ ಟಾಂಗ್ ಕೊಟ್ಟಿದ್ದಾರೆ st somashekar ಅವರು. ಮಾಜಿ ಶಿಷ್ಯ, ಸಿದ್ದರಾಮಯ್ಯನವರ ಮಾಜಿ ಶಿಷ್ಯ ಸಿದ್ದರಾಮಯ್ಯನವರಿಗೆ ಟಾಂಗನ್ನ ಕೊಟ್ಟಿದ್ದಾರೆ. ಪ್ರವಾಹ ಬಂದಾಗಲೂ ಕೂಡ Siddaramaiah ಮಲಗಿದ್ರು, ಐದು ವರ್ಷ ಆಡಳಿತ ಮಾಡಿದಾಗಲೂ ಕೂಡ ಮಲಗೇ ಇದ್ದರು. ಅಂದ್ರೆ ಇವರು ಅವರ ಅಂಡರಲ್ಲಿ ಶಾಸಕರಾದಂತ ಸಂದರ್ಭದಲ್ಲಿ, ಅವರದ್ದೇ ಪಕ್ಷದಲ್ಲಿ ಇದ್ದಂತ ಸಂದರ್ಭದಕ್ಕೂ ಕೂಡ ಕುಹಕವನ್ನ ಆಡಿರುವಂತದ್ದು st somashekar ಅವರು. ಸಿದ್ದರಾಮಯ್ಯನವರ ವಿರುದ್ಧ ಡ್ರಗ್ಸ್ ತನಿಖೆ ಬಗ್ಗೆ ಟೀಕಿಸಿದ್ದ ಸಿದ್ದುಗೆ ಸರಿಯಾಗಿ ಟಾಂಗ್ ಕೊಡ್ತಾ ಇದ್ದಾರೆ. ಅವರ ಮಾಜಿ ಶಿಷ್ಯರುಗಳೇ ಟಾಂಗನ್ನ ಕೊಡ್ತಾ ಇರುವಂತದ್ದು.
ನೋಡಿ, ಹಿಂದೆ ಒಂದ್ಸಾರಿ ಹೇಳಿದರು, ನಮ್ದೇನಾರು ಆಗಿದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ವಾಚ್ಮ್ಯಾನ್ ಆಗ್ತೀವಿ ಅಂತೇಳಿ. ಹೇಳಕ್ಕೆ ಅಂದರೆ ನಾಲ್ಗೆ ಮಾತನಾಡೋಕ್ಕಿಂತ ಮುಂಚೆ ಪ್ರಾಮಾಣಿಕವಾಗಿ ಮಾತನಾಡಬೇಕಾಗ್ತದೆ. ಕೆಲವರು ಮಾತನಾಡಿದ್ರೆ ಅದರಂತೆ ನಡ್ಕೊಳ್ತಾರೆ. ಇವರು ಪ್ರತಿ ಸಲ ಏನೋ ಪ್ರಚಾರಕ್ಕೆ ಈ ಥರ ಮಾತನಾಡ್ತಾರೆ. ಅದಕ್ಕೆಲ್ಲ ನಾವು ಕೂಡ ರಿಪ್ಲೈ ಕೊಡ್ತಕ್ಕಂಥದ್ದು ನನಗೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಅಲ್ಪಸಂಖ್ಯಾತರ ಹೆಸರನ್ನ ಹೇಳ್ಕೊಂಡು ರಕ್ಷಣೆ ಪಡೀತಕ್ಕಂಥದ್ದು ತಪ್ಪು. ಶಾಸಕ ಅಂದಮೇಲೆ ಎಲ್ಲ ಒಂದೇ, ಇದರಲ್ಲಿ ರಕ್ಷಣೆ ಅವ್ರಿಗೆ ಇವ್ರಿಗೆ ಅಂತಕ್ಕಂಥದ್ದಿಲ್ಲ. ಇವರು ಅಕಸ್ಮಾತ್ ಯಾರೋ ಚಾರ್ಜ್ ಮಾಡಿದ್ದಾರೆ ಜಮೀರ್ ಮೇಲೆ, ಇವ್ರು ಇಲ್ಲ ಅಂತಂದ್ರೆ ಯಾಕೆ ಅವೆಲ್ಲ ಹೇಳ್ತಾರೆ? ರಕ್ಷಣಾ ಅಲ್ಪಸಂಖ್ಯಾತರು ಅಂತ ಯಾಕೆ ಹೇಳ್ತಾರೆ? ನಾನು ಜಮೀನು ಮಾರಾಟ ಮಾಡ್ತೀನಿ ಅಂತ ಯಾಕೆ ಹೇಳ್ತಾರೆ? ಒಂದೇ ವರ್ಡ್ ಹೇಳಬೇಕು. ಅವ್ರು ಅಲಿಗೇಷನ್ ಮಾಡ್ತಿದ್ದಾರೆ, ಅವ್ರ ಅಲಿಗೇಷನ್ನ ನಾನು ಇಲ್ಲ ಅಂತ ಪ್ರೂವ್ ಮಾಡ್ತೀನಿ, ಇಲ್ಲ ನೀವು ಕಾನೂನು ಕ್ರಮ ಕೈಗೊಳ್ಳಿ ಅಂತಕ್ಕಂಥದ್ದು ಹೇಳ್ಬೇಕು ವಿನ ಅಲ್ಪಸಂಖ್ಯಾತರ ರಕ್ಷಣೆ ಪಡಿತಕ್ಕಂಥದ್ದು ಉದ್ದೇಶ ಏನು? ಗಿಲ್ಟಿ ಯಾಕೆ ಬರ್ತದೆ ಅಲ್ವಾ? ಅಲ್ಲಲ್ಲ, ತಪ್ಪು ಮಾಡದೆ ಹೋಗಿದ್ರೆ ಅವ್ರು ಅಲ್ಪಸಂಖ್ಯಾತರ ರಕ್ಷಣೆ ಯಾಕೆ ಪಡಿಬೇಕಾಗ್ತದೆ? ಆ ನಿದ್ದೆ ಬಿಟ್ಟು ಇವ್ರು ಎದ್ದೇಳ್ಬೇಕು. ಡಿ ಜಿ ಗಲಾ ಇದರಲ್ಲಿ ಗಲಾಟೆ ಆಯಿತು, ನಿದ್ದೆಲಿ ಮಲಗಿದ್ರು, ಥ್ರೂಔಟ್ ಫ್ಲಡ್ ಬಂದು ನರಳ್ತಾ ಇತ್ತು, ಮಲಗಿದ್ರು. ಯಾರೋ ಪುಷ್ ಮಾಡಿದಾಗ ಒಂದು ಟ್ವೀಟ್ ಮಾಡ್ತಕ್ಕಂಥದ್ದು ಕಲ್ತಿದ್ದಾರೆ ವಿನ ಯಾಕೆ ವಿರೋಧ ಪಕ್ಷ ನಾಯಕರು ಎಲ್ಲಿ ಟೂರು ಎಲ್ಲಿ ಮಾಡಿದ್ದಾರೆ? ಇವರು ವಿರೋಧ ಪಕ್ಷದ ಕೆಲಸ ಏನಂಗಾದ್ರೆ ಬರೀ ಟ್ವೀಟ್ ಮಾಡೋದನ್ನು? ಟ್ವೀಟ್ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ಯಾಕೆಲ್ಲ ಸವಲತ್ತುಗಳನ್ನ ಕೊಡಬೇಕು ಇವ್ರಿಗೆ?
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ.